ಬಾಸ್ ಬಂದ್ ಬಗ್ಗೆ, ಯಾಕಂದರೆ ಬಿಗ್ಬಾಸ್ ಬಂದ್ ಬಗ್ಗೆ ಬಿಗ್ಬಾಸ್ ಸ್ಪರ್ಧಿಗಳೇ ಮಾತಾಡಬೇಕು. ಸೊ ಅಲ್ಲಿರೋ ಕೆಲಸದವ್ರನ್ನಂತೂ ಮಾತಾಡ್ಸೋಕ್ಕಲ್ಲ, ಸ್ಪರ್ಧಿಗಳು ಪಾಪ ಅಲ್ಲೆಲ್ಲ ಇದ್ದರು, ಲಾಸ್ಟ್ ಸೀಸನ್ ಸ್ಪರ್ಧಿಗಳು. ಸೊ ಇದರಂತೆ ಬಿಗ್ಬಾಸ್ ಸ್ಪರ್ಧಿಯಾದಂತಹ ರಕ್ಷಕ್ ಬುಲೆಟ್ ಅವರು ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಹಾಯ್ ರಕ್ಷಕ್, ಹೇಗಿದ್ದೀರಾ?
ಹಾಯ್ ಹಾಯ್, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಯಾ, ಸೂಪರ್ ರಕ್ಷಕ್. ಏನಿದು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಅಂತ ಅಂದ್ರೆ ಬಿಗ್ಬಾಸ್ ಸೀಸನ್ 12 ಕ್ಲೋಸ್ ಆಗುತ್ತಾ ಅಂತ ಸಡನ್ ಶಾಕಿಂಗು.
ಹೌದು ಹೌದು
ಮಂಗಳವಾರನೇ ಶಾಕ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಸೊ ಏನು ಹೇಳ್ತೀರಾ?
ಹೌದು
ನೀವು ಸಹ ಅಲ್ಲೇ ಬಿಗ್ಬಾಸ್ ಆಟ ಆಡಿದ್ರಿ, ಒಂದು ತಿಂಗಳ ಕಾಲ ಇದ್ರಿ. ಸೊ I think ಅದೇ ಮನೆ ಅಲ್ಲ ರಕ್ಷಕ್?
ಹೌದು. ಇಲ್ಲ ಇಲ್ಲ, ನಾನಿದ್ದಿದ್ದು ರಾಮವಳ್ಳಿ ಅಂದ್ಬಿಟ್ಟು ಅಲ್ಲಿ
ಇಲ್ವಾ? ಓಕೆ, ದೊಡ್ಡ ಆಲದ ಮರದ ಹತ್ರ.
ದೊಡ್ಡ ಮರ. ಇವಾಗ ಜಾಲಿವುಡ್ ಅಲ್ಲಿ ಮಾಡಿದ್ದಾರೆ.
ಓಕೆ.
ನಿಜವಾಗ್ಲೂ ಬೇಜಾರು ಅನ್ಸುತ್ತೆ. ಯಾಕೆ ಅಂದ್ರೆ ಬಿಗ್ಬಾಸ್ ಹೋಗೋದೇ ಒಂದ್ ಕನ್ಸ್ ಕಟ್ಕೊಂಡು ಹೋಗಿರ್ತಾರೆ. ಆಚೆ ಬಂದಾದ್ಮೇಲೆ ನಾವೇನೋ ಪ್ರೂವ್ ಮಾಡ್ಕೊಬೋದು, ಮತ್ತೆ ನಾವು ಯಾವ್ದೋ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಶೋಸ್ ಆಗಿರ್ಬೋದು, ಏನೋ ಸಿಗುತ್ತೆ ನಮ್ಗೆ ಬೇರೆ ಆಪರ್ಚುನಿಟೀಸ್ ಅಂದ್ಬಿಟ್ಟು. ಆದ್ರೆ ಈ ತರ ಆದಾಗ ಕಂಟೆಸ್ಟೆಂಟ್ಸ್ ಎಲ್ಲೋ ಒಂದ್ ಕಡೆ ಬೇಜಾರು ಅಂತ ಅನ್ಸುತ್ತೆ. ಸಡನ್ ಆಗಿ ಆಚೆ ಕರೆಸಿದಾಗ ಅವ್ರಿಗೆ ಒಂಥರ ಶಾಕಿಂಗ್ ಅಂತ ಅನ್ಸುತ್ತೆ. ಖಂಡಿತ ಅವ್ರು ತಿರ್ಗಾ ಸ್ಟಾರ್ಟ್ ಆಗುತ್ತೆ, ಅದೊಂದು ನಂಬಿಕೆ ಇದೆ. ಸ್ಟಾಪ್ ಅಂತೂ ಆಗಲ್ಲ, ಯಾಕಂದ್ರೆ ದೊಡ್ಡ ರಿಯಾಲಿಟಿ ಶೋ, ಎಲ್ಲದಕ್ಕಿಂತ ಟಾಪ್ TRP ಅಂತಾನೆ ಹೇಳ್ಬೋದು. ಒಂದು ಸುದೀಪ್ ಅಣ್ಣಂಗೋಸ್ಕರ ನೋಡಿದ್ರೆ, ಇನ್ನೊಂದು ವಾರ ಫುಲ್ಲು ಏನೇನ್ ನಡೆಯುತ್ತೆ, ಏನ್ ಜಗಳ ಆಗುತ್ತೆ, ಏನೇನ್ ಟಾಸ್ಕ್ ಕೊಡ್ತಾರೆ ಅಂತ ಜನ ನೋಡ್ತಾರೆ. ಅದೇ ಮನೇಲಿ ನಾನು ಇದ್ಬಿಟ್ಟು ಬಂದವನು. ಒಳ್ಳೇದಾಗೆ ಆಗತ್ತೆ ಖಂಡಿತವಾಗ್ಲೂ, ಸ್ಟಾಪ್ ಅಂತೂ ಆಗಲ್ಲ. ಅದಂತೂ ಆ ಮಾತು ಬೇಡವೇ ಬೇಡ ಅಂತ ಅನ್ಕೊಂತೀನಿ.
ಸ್ಪರ್ಧಿಗಳ ಬಗ್ಗೆ ಹೇಳ್ತಾ ಇದ್ರೆ ಪಾಪ ಸ್ಪರ್ಧಿಗಳು ಕನ್ಸನ್ನ ಕಟ್ಕೊಂಡಿದ್ರು ಅಂತ. ಎಸ್, ಸ್ಪರ್ಧಿಗಳು ಒಂದ್ ಕಡೆ ಕನ್ಸನ್ನ ಕಟ್ಕೊಂಡಿದ್ರೆ ಇನ್ನೊಂದು ಕಡೆ ಒಂದ್ ಕಡೆ ಒಂದು ಖಾಸಗಿ ಚಾನೆಲ್ನ TRP show ಅದು, ಮತ್ತೊಂದ್ ಕಡೆ ರಕ್ಷಕ್ ಎಷ್ಟು ಜನ ಕೆಲಸ ಮಾಡ್ತಾರೆ ಆ ಬಿಗ್ ಬಾಸ್ಗೆ, ಆ ರಿಯಾಲಿಟಿ ಶೋಗೆ.
ಹೌದು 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 ಹೌದು
ಪಾಪ ಅವರೆಲ್ಲ ಎಲ್ಲಿ ಹೋಗ್ಬೇಕಲ್ವಾ? ಸೊ ಇದನ್ನ ನಂಬ್ಕೊಂಡಿರೋರು ಚಿಕ್ಕ ಒಂದು I think ಯಾವುದೋ ಒಂದು ಏನೋ ಒಂದು ಎತ್ತಿ ಇಡೋ ಒಂದು ವಸ್ತುನ ಎತ್ತಿ ಇಡೋದ್ರಿಂದ ಹಿಡಿದು ಎಡಿಟರ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ಸ್ ಆಗಿರ್ಬೋದು, ಪ್ರೊಡ್ಯೂಸರ್, ಪ್ರೋಗ್ರಾಮ್ ಪ್ರೊಡ್ಯೂಸರ್ಗಳಾಗಿರ್ಬೋದು.
ಹೌದು. ಮ್ಯಾಕ್ಸಿಮಮ್ ನನ್ನ ನಾಲೆಜ್ ಪ್ರಕಾರ ಒಂದ್ 500ರಿಂದ 600 ಜನ ಏನೋ ಮೇ ಬಿ ಅಲ್ಲಿ ಕೆಲಸ ಮಾಡ್ಬೋದು ನನ್ನ ನಾಲೆಜ್ ಪ್ರಕಾರ.
ಹ್ಮ್
ಯಾಕಂದ್ರೆ ಇವಾಗ ಲೈವ್ ಬೇರೆ ಹೋಗ್ತಾ ಇರುತ್ತೆ, ಜಿಯೋ ಹಾಟ್ಸ್ಟಾರ್ ಅಲ್ಲಿ ಲೈವ್ ಬೇರೆ ಹೋಗ್ತಿದೆ. ಅದಾದ್ಮೇಲೆ ಪ್ರೋಮೋಸ್ ಕಟ್ ಮಾಡೋದಾಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಪ್ರತಿ ಒಂದೂ ಎಷ್ಟು ಜನ ಇದ್ದಾರೆ. ಯಾಕಂದ್ರೆ ಒಂದು ದಿನ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮಿಸ್ ಆಯ್ತು ಅಂದ್ರೂ ಆ ಕೆಲಸ ಮಾಡೋದು 600 ಜನಕ್ಕೂ ಪ್ರಾಬ್ಲಮ್ ಆಗುತ್ತೆ ಲೈಫಲ್ಲಿ.
ಹೌದು
ಅದಕ್ಕೋಸ್ಕರ ಅದನ್ನ ಎಲ್ಲದನ್ನೂ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಬರೀ ಇವಾಗ ಕಂಟೆಸ್ಟೆಂಟ್ಸ್ 17 ಜನ, ಅದು ಬಿಟ್ರೆ ಇವಾಗ ನೆಕ್ಸ್ಟ್ ವೀಕೆಂಡ್ ಬಂದ್ರೆ ಸುದೀಪ್ ಅಣ್ಣ ಬರ್ತಾರೆ, ಆಮೇಲೆ ಅದರಿಂದ ಕೆಲಸ ಮಾಡುವಂತ ಅಷ್ಟು ಜನಗಳು, ಮತ್ತೆ ಒಂದಷ್ಟು ಟಾಸ್ಕ್ಗಳು ಪ್ಲಾನ್ ಮಾಡಿರ್ತಾರೆ, ಹಿಂಗೆ ನಡಿಬೇಕು, ಹಿಂಗಾಗತ್ತೆ ಅಂತ. ಒಳಗಡೆ ಏನ್ ನಡೆಯುತ್ತೆ ರಿಯಾಲಿಟಿನಲ್ಲಿ ಅಂತ ಗೊತ್ತಿರಲ್ಲ. ಯಾವ ಟಾಸ್ಕ್ ಕೊಟ್ಟಾಗ ಯಾರ್ಯಾರ ಹತ್ರ ಜಗಳ ಆಗುತ್ತೆ, ಯಾರ ಮೇಲೆ ಯಾರು ಹೋಗ್ತಾರೆ, ಯಾರು ಚೆನ್ನಾಗಾಗುತ್ತೆ ಟಾಸ್ಕ್, ಯಾರು ಚೆನ್ನಾಗಾಗಲ್ಲ, ರದ್ದಾಗುತ್ತಾ ಟಾಸ್ಕ್, ಇವೆಲ್ಲ ತಲೆಯಲ್ಲಿ ಇಟ್ಕೊಳ್ಳುತ್ತೆ.
ಹೌದು ಹೌದು.
ನಿಜವಾಗ್ಲೂ ಯಾಕಂದ್ರೆ ನಿನ್ನೆಯಿಂದ ಇದು ನೋಡ್ತಿದ್ರೆ ಬೇಜಾರು ಅನ್ಸುತ್ತೆ. ಯಾಕಂದ್ರೆ ಕಂಟೆಸ್ಟೆಂಟ್ಸ್ ಹೊರಗಡೆ ಇದ್ದವರು ಆಚೆ ಬಂದು ಕೂತಿರೋದು ಇವಾಗ. ಪ್ಲಸ್ ಅದ್ ಬಿಟ್ರೆ ಇವಾಗ ಒಂದಷ್ಟು ಪ್ರಶ್ನೆಗಳು ಓಡ್ತಿದೆ, ಏನು ಸ್ಟ್ರಾಟಜಿ ಚೇಂಜ್ ಆಗುತ್ತಾ ಆಚೆ ಬಂದಾದ್ಮೇಲೆ, ಹೊರಗಡೆ ಹೋಗಿ ತಿರ್ಗಾ ಏನಾದ್ರು ಪ್ಲಾನ್ ಚೇಂಜ್ ಆಗುತ್ತಾ, ಮತ್ತೊಂದಾಗತ್ತಾ, ಇದೆಲ್ಲ ಯಾವ್ದು ಆಗಲ್ಲ. ಯಾಕಂದ್ರೆ ಟೀಮ್ ಅಷ್ಟು ಸ್ಟ್ರಾಂಗ್ ಆಗಿದೆ, ಟೀಮ್ ಅಷ್ಟು ನೀಟಾಗಿ ಪ್ಲಾನ್ ಮಾಡಿರುತ್ತೆ, ಯಾರನ್ನ ಇಲ್ಲಿ ಸೇಫ್ ಆಗಿ ಇಡಬೇಕು, ಯಾರ ಜೊತೆ ಬಿಡಬೇಕು, ಯಾರ ಜೊತೆ ಬಿಡಬಾರ್ದು ಅನ್ನೋದು. ಯಾವುದೇ ಪಬ್ಲಿಕ್ ಜೊತೆ ಇಂಟ್ರಾಕ್ಟ್ ಮಾಡುವಂತ ಒಂದು ಚಾನ್ಸಸ್ ಇರಲ್ಲ. ಸ್ಪೆಷಲ್ ಒಂದು ರೂಮ್ ಬುಕ್ ಮಾಡಿರ್ತಾರೆ, ಆ ರೂಮಲ್ಲಿ ಇರ್ತಾರೆ ಅಷ್ಟೇ.
ಎಸ್ ರಕ್ಷಕ್, ನೀವು ಹೇಳಿರೋ ಪ್ರಕಾರನೇ ನೀವು ಹೇಳಿದ್ರೆ ಸ್ಟ್ರಾಟಜಿ ಚೇಂಜ್ ಆಗ್ಬೋದು ಅಂತ. I think ಅವ್ರು ಈಗಲ್ಟನ್ ರೆಸಾರ್ಟ್ನಲ್ಲಿ ಇದ್ದಾರೆ, I think ಅಲ್ಲ, ಅಲ್ಲಿ ಇದ್ದಾರೆ ರೆಸಾರ್ಟಲ್ಲಿ.
ಹೌದು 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 ಹೌದು,
ಮೋಸ್ಟ್ಲಿ ಮೊಬೈಲ್ ಕೊಟ್ಟಿರಲ್ಲ ಅನ್ಸುತ್ತೆ, ಬಟ್ ಅವ್ರವರೇ ಮಾತಾಡ್ಕೊಬೋದು ಅಲ್ವಾ?
ಯಾವುದು ಕೊಟ್ಟಿರಲ್ಲ.
ಏನಾದ್ರು ವಿಷಯ ಗಮನಕ್ಕೆ ಅಲ್ಲ, ಏನಾದ್ರು ಮಾತಾಡ್ಕೊಂಬೋದು ಬಿಟ್ರೆ ಬೇರೆ ಏನಿಲ್ಲ ಅಲ್ವಾ?
ಏನ್ ಮಾತಾಡ್ಕೊಂತಾರೆ ಬಿಗ್ ಬಾಸ್ ಮನೆ ಒಳಗೆ? ಬಿಗ್ ಬಾಸ್ ಮನೆ ಒಡೆ ಇದ್ರೂನು ಅಲ್ಲ, ಬಿಗ್ ಬಾಸ್ ಮನೆ ಒಡೆ ಇದ್ರೂನು ಅದನ್ನೇ ಮಾತಾಡ್ಬೇಕು.
ಹಾ,
ಇವಾಗ ಆಚೆ ಬಂದ್ರೆ ಯಾರ ಜೊತೆ ಇಂಟ್ರಾಕ್ಷನ್ ಇರಲ್ಲ.
ಓಕೆ.
ಸಪ್ರೇಟ್ ಆಗಿ ಒಂದು ರೆಸಾರ್ಟ್, ನೀವು ಹೇಳ್ದಂಗೆ ರೆಸಾರ್ಟ್ ಅಲ್ಲಿ ಇರ್ತಾರೆ, ರೆಸಾರ್ಟ್ ಅಲ್ಲಿ ನೀಟಾಗಿ ಸೇಫ್ ಆಗಿರ್ತಾರೆ. ಯಾವುದೇ ಟಿವಿ ಮತ್ತೆ ಇನ್ನೊಂದು ಮೊಬೈಲ್ಸ್ ಯಾವ್ದು ಇರಲ್ಲ.
ಎಸ್, ನೀವೇನಾದರೂ ಸಂಪರ್ಕ ಮಾಡಿದ್ರ ಯಾರನ್ನಾದ್ರೂ? ಅಂದರೆ ನೀವು ಬಿಗ್ ಬಾಸ್ ಮಾಜಿ ಸ್ಪರ್ಧಿ, ಸೊ ಏನಾದರೂ ಖಾಸಗಿ ವಾಹಿನಿನ, ಕಲರ್ಸ್ ಅವ್ರನ್ನ ಏನಾದರೂ, ಅಥವಾ ನಿಮಗೆ ಪರಿಚಯ ಇರೋರ್ನ, ನಿಮ್ಮ ಫ್ರೆಂಡ್ಸ್ ಸಾಕಷ್ಟು ಜನ ಇರ್ತಾರೆ ಬಿಗ್ ಬಾಸ್ ಅವರು, ಏನಾದರೂ?
ಇಲ್ಲ, ಕ್ಯಾಶುವಲ್ ಆಗಿ ನಾನು ಅವ್ರ ಸ್ಟೇಟಸ್ ನ ನೋಡ್ತಿದ್ದೆ. ಪಾಪ ಅವರೇ ಆ ಟೆನ್ಷನ್ಸ್ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ಅದನ್ನ ಹಾಕಿದ್ರು, ಯಾರು ದಯವಿಟ್ಟು ಏನು ಮಾಡ್ಕೊಳಕ್ ಹೋಗ್ಬೇಡಿ, ಬಿಸಿ ಶೆಡ್ಯೂಲ್ ಇದೆ, ಇದಕ್ಕೋಸ್ಕರ ಯಾರು ಯಾವ ಕಾಲ್ಸ್ಗಳು ಎತ್ತಕ್ಕಾಗಲ್ಲ ಅಂತ. ಜಸ್ಟ್ ಅವ್ರ ಸ್ಟೇಟಸ್ ಎಲ್ಲ ನೋಡ್ತಿದ್ದೆ. ಅವ್ರಿಗೂ ಟೆನ್ಷನ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು 3 ಮಂತ್ಸ್ ಈ ಶೋ ಬರುತ್ತೆ, 100 ಡೇಸ್ ಅಂತ ಈ ಶೋ ಬರುತ್ತೆ.
ಹ್ಮ್
ಆ 100 ಡೇಸ್ ಅಲ್ಲಿ ಜನಕ್ಕೆ ನಾವ್ ಹೆಂಗೆ ಸೆಳಿಬೇಕು, ನಾವ್ ಯಾವ ಕಂಟೆಸ್ಟೆಂಟ್ಸ್ ನ ಬಿಟ್ಟಾಗ ಜನಕ್ಕೆ ಹೆಂಗೆ ಅದ್ ರೀಚ್ ಆಗುತ್ತೆ ಅನ್ನೋದು ಅವ್ರಿಗೊಂದು ಥಾಟ್ಸ್ ಇರುತ್ತಲ್ವಾ. ಅದೆಲ್ಲೋ ಒಂದ್ ಕಡೆ 2 ದಿನ 3 ದಿನ ಡಿಫ್ರೆನ್ಸ್ ಆದಾಗ ಇಡೀ ಟೀಮು ಬೇಜಾರ್ ಮಾಡ್ಕೊಂಡಿರುತ್ತೆ.
ಹೌದು ರಕ್ಷಕ್,
ವೇಟಿಂಗ್ ಫಾರ್ ವೀಕೆಂಡ್. ಈ ಸಲ ಸುದೀಪ್ ಅಣ್ಣ ಏನ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಇದೆ.
ಹೌದು. ಈ ಸರಿ ಈ.